ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾದ ಸೌಮ್ಯ ರೆಡ್ಡಿ ಅವರು ಇಂದು ನಾಲ್ಕನೇ ಹಂತ ಜಯನಗರದ ಶ್ರೀ ಗಣೇಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಸಾವಿರಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರೊಂದಿಗೆ ಮೆರವಣಿಗೆಯನ್ನ ಮಾಡೋದರ ಮುಖಾಂತರ ನಾಮಪತ್ರವನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್, ಕೆಪಿಸಿಸಿ ಸಂಯೋಜಕರು ಹಾಗೂ ಕಾಂಗ್ರೆಸ್ ಮುಖಂಡರು ಆದಂತಹ ಸಂಜಯ್ ಗೌಡ, ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಎಸ್ಟಿಡಿ ಕೆ ಮಂಜುನಾಥ್, ಪದ್ಮನಾಭನಗರ ಗಣೇಶ ವಾರ್ಡ್ನ ಅಧ್ಯಕ್ಷರಾದ ಹರೀಶ್ ಬಾಬು, ರಘುನಾಥ್ ನಾಯ್ಡು, ವಿಜಯನಗರ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪ, ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಎಂವಿ ಪ್ರಸಾದ್ ಬಾಬು, ಕಬಡ್ಡಿ ಬಾಬು ಅವರು ಭಾಗವಹಿಸಿದರು.
ಎಲ್ಲರಿಗೂ ನಮಸ್ಕಾರ. ಮೇಡಮ್ ನಾಮಪತ್ರ ಸಲ್ಲಿಸೋಕ್ಕೆ ಹೊರಟಿದ್ದಾರೆ ಈಗ. ಇಲ್ಲಿ ಜನ ಸಾಗರ ನೋಡ್ಬೋದು ನೀವು. ಈ ಜನಸಾಗರ ಮೇಡಮ್ ಸುಮ್ಮನೆ ತಗೊಂಡಿಲ್ಲ. ಮನೆ ಮಗಳು, ಎಲ್ಲ ಜನರು ಮನೆ ಮಗಳಾಗಿ ಈ ಬಾರಿ ಚುನಾವಣೆಗೆ ನಿಂತಿದ್ದಾರೆ. ಎಲ್ಲರ ಆಶೀರ್ವಾದನೂ ಮೇಡಮ್ ಮೇಲೆ ಇರ್ತದೆ ಅಂತ ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. 100%, 100ಕ್ಕೆ 100. ನೀವೇ ನೋಡ್ತಾ ಇದ್ದೀರಾ, ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಾರ ಮನೆ ಮಗಳಾಗಿ ಮೇಡಮ್ ಇದ್ದಾರೆ ಅನ್ನೋ ಜನನೇ ಕಲಿಸ್ತಾರೆ. ಎಲ್ಲಾರು ಜನರು ಮಾಡ್ತಾರೆ. ಪ್ರೀತಿ ಇದೆ ಜನರ ಮೇಲೆ, ಮಾಡ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ. ಮತ ಬಾಂಧವ್ರಿಗೆ ಒಂದೇ ಮಾತು, ನಾನೇನು ಹೇಳಕ್ ಇಷ್ಟಪಡಲ್ಲ. ಮತ ಬಾಂಧವ್ರಿಗೆಲ್ಲ ಗೊತ್ತು, ಕಳೆದ ಬಾರಿ ನಮ್ಮ ಬಿಜೆಪಿ ನಮ್ಮ ತೇಜಸ್ವಿ ಅವ್ರಿಗೆ ಅವರೆಲ್ಲೂ ಈ ಕಡೆ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಸೊ ಮೇಡಮ್ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತು. ಮೇಡಮ್ ಅವ್ರು ಏನು ಹೇಳೋದ್ ಬೇಕಾಗಿಲ್ಲ ನಾವು. ತೇಜಸ್ವಿಗೆ ಮೇಡಮ್ಗೆ ಕಂಪೇರ್ ಮಾಡಿದ್ರೆ ಮೇಡಮ್ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರೋದೆ. ಏನು ಮಾಡ್ತಾರೆ ಮೇಡಮ್ ಅವರು, ಯಾವ ಥರ ಚಂದ ಇದು ಮಾಡ್ಕೊಂಡು ಹೋಗ್ತಾರೆ, ಎಲ್ಲರಿಗೂ ನೋಡಿದ್ದಾರೆ. ನಾವೇನು ಹೆಚ್ಚಾಗಿ ಹೇಳಕ್ ಇಷ್ಟಪಡಲ್ಲ ಅದ್ರ ಬಗ್ಗೆ. ಮೇಡಮ್ ಈ ಬಾರಿ ಗೆದ್ದೇ ಗೆಲ್ತಾರೆ ಅಂತ ಒಂದು ತೃಪ್ತಿಯಿಂದ ಹೇಳ್ತಾ ಇದ್ದೀನಿ.